ಇವಾಗ ಒಂದು ಸಾಮಾನ್ಯ ನಾನು ಒಂದು ಆಟೋ ಡ್ರೈವರ್ ಆಗಿ ನನ್ಗೆ ಗೊತ್ತಾಗಿದೆಯಲ್ವಾ, ಆ ಥರ ಎಲ್ರಿಗೂ ಗೊತ್ತಾಗಿದೆ ಯಾರು ಒಳ್ಳೇದು ಮಾಡ್ತಾ ಇದ್ದಾರೆ. ಜನಗಳಿಗೆ ಪಕ್ಕಾ ಗೊತ್ತಾಗುತ್ತೆ. 2024ರಲ್ಲಿ ಪಕ್ಕಾ ಮೋದಿಜಿ. ಮೋದಿಜಿ ಕೈ ಬಿಟ್ಟು ಬೇರೆಯವ್ರ ಕೈಗೆ ಹೋದರೆ ನಮ್ಮ ದೇಶ ನಾಶ. ಈ ಉಚಿತ ಅನ್ನೋದು ನನ್ನ ಪ್ರಕಾರ ಝೀರೋ. ಇದನ್ನು ನಂಬ್ಕೊಂಡು ಓಟ್ ಹಾಕಿದಾರಲ್ವ ನಮ್ಮ ಕರ್ನಾಟಕ ಜನಗಳು, ಅವರು ಈ 5 ವರ್ಷ ಅನುಭವಿಸೋದ್ರಲ್ಲಿ ಏನು ತಪ್ಪಿಲ್ಲ, ಅನುಭವಿಸ್ಲಿ. ಇವಾಗ ನೋಡಿ, ಫ್ರೀ ಬಸ್ ಬಿಟ್ಟು ಹೆಂಗಸ್ರುಗಳು ಬಸ್ಸಲ್ಲಿ ಚಪ್ಪಲಿ ತೊಗೊಂಡು ಹೊಡ್ಕೋಬೋದು. ಇದು ಮುಂದೆ ದುಡ್ಡು ಕೊಟ್ಟು ಹೋಗೋವಾಗ ಈ ಥರ ಎಲ್ಲ ನಡೀತಾಯ್ತಾ?
ಈ CAA NRC ತರಬಾರ್ದು ಅಂತೇಳಿ ಬೊಬ್ಬೆ ಹೊಡೆದ್ರಲ್ಲ.
ಕಳ್ಳನಿಗೆ ಒಳ್ಳೆ ಮಾತು ಹೇಳಿದ್ರೆ ಅವನು ಒಪ್ಕೊಳ್ತಾನ? ನಮ್ಮ ಹಿಂದೂಗಳು ದೇವಸ್ಥಾನಕ್ಕೆ ಹೋಗಿ ಹುಂಡಿಯಲ್ಲಿ ಹಾಕೋದಕ್ಕಿಂತ ಆಚೆ ಭಿಕ್ಷೆ ಬೇಡ್ತಾರಲ್ವ, ಅಂಥವ್ರಿಗೆ ಒಂದು ಇಬ್ಬರು ಮೂವರಿಗೆ ಅನ್ನ ಇಸ್ಕೊಟ್ಬಿಟ್ಟು ಹೋದ್ರೆ ಒಳ್ಳೆಯದು. ನಮ್ಮ ದುಡ್ಡು ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾದ್ಮೇಲೆ ನಾವು ಮಾಡೋದು ನಮ್ಮ ತಪ್ಪು.
ಪ್ರಧಾನಿ ಯಾರಾಗ್ತಾರೆ ಅಂತ?
ನಮ್ಮ ಮೋದಿಜಿ.
ಯಾಕೆ ಮೋದಿಜಿನೇ ಪ್ರಧಾನಿ ಆಗ್ಬೇಕು ನಿಮಗೆ?
ಯಾಕೆಂದರೆ ಅವರು ಎಷ್ಟೊಂದು ನಮ್ಮ ಇಂಡಿಯಾನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನೋಡಿ, ನಾವು 13ನೇ ಸ್ಥಳದಲ್ಲಿ ಇದ್ವಿ, ಇವಾಗ 5ನೇ ಸ್ಥಳಕ್ಕೆ ಬಂದಿದ್ದೀವಿ. ಇನ್ನು ಮುಂದಕ್ಕೆ ಅವರು ಇದ್ದರೆ ಮೂರಾಗುತ್ತೆ, ಎರಡಾಗುತ್ತೆ, ಒಂದು ಬರ್ಬೋದು ನನ್ನ ಅನಿಸಿಕೆ. ಅದು ದೇವರು ಬಿಟ್ಟಿದ್ದಾರೆ. ಆದರೆ ಮೋದಿಜಿ ಬಂದರೆ ನಮ್ಮ ಇಂಡಿಯಾಗೆ ತುಂಬ ಒಳ್ಳೆಯದು. ಜನಗಳಿಗೆ ಗೊತ್ತಾಗಿದೆ. ಇವಾಗ ಒಂದು ಸಾಮಾನ್ಯ ನಾನು ಒಂದು ಆಟೋ ಡ್ರೈವರ್ ಆಗಿ ನನ್ಗೆ ಗೊತ್ತಾಗಿದೆಯಲ್ವಾ, ಆ ಥರ ಎಲ್ರಿಗೂ ಗೊತ್ತಾಗಿದೆ. ಯಾಕಂದರೆ ಅಷ್ಟು ಇವಾಗ ಬಂದು ಸೋಷಿಯಲ್ ಮೀಡಿಯಾಗಳು ಬೆಳೆದಿದೆ, ಎಲ್ಲರ ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ಎಲ್ರಿಗೂ ಗೊತ್ತಾಗ್ತಿದೆ ಯಾರು ಒಳ್ಳೇದು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದು ಜನಗಳಿಗೆ ಪಕ್ಕಾ ಗೊತ್ತಾಗುತ್ತೆ. 2024ರಲ್ಲಿ ಪಕ್ಕಾ ಮೋದಿಜಿ, ಅದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ.
ಮೋದಿಜಿಯವರು ಬಂದರೆ ಏನೇನು ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ಅದೇ ಹೇಳ್ದೆ ಅಲ್ವಾ, ನಾವು 13ರಲ್ಲಿ ಇದ್ವಿ, ಇವಾಗ 5ಕ್ಕೆ ಬಂದಿದ್ದೀವಿ. ಇನ್ನು ಮುಂದಕ್ಕೆ 3 ಅಂತ ಹೇಳಿದ್ದಾರೆ, 3ಕ್ಕೂ ಬರ್ಬೋದು, ಅದೆರಡೂ ಆಗ್ಬೋದು. ಸೊ ಮತ್ತು ಇನ್ನೊಂದು ಏನಂದರೆ, ಮುಂದಕ್ಕೆ ಇನ್ನು ನಮಗೆ ಒಳ್ಳೆಯದು ನಡಿಬೇಕಂದ್ರೆ ಮತ್ತು ಇದು ಒಂದು ಪೆಂಡಿಂಗಲ್ಲಿ ಐತೆ, ಯಾವುದು ಈ CAA NRC. ಅವರು ಆಲ್ಮೋಸ್ಟ್ 24ರಲ್ಲಿ ಬಂದರೆ ಅದು ಮುಂದಕ್ಕೆ ಜಾರಿಗೆ ತಗೊಂಡು ಬರ್ತಾರೆ ಅನ್ನೋದು ನನ್ನ ಅನಿಸಿಕೆ. ಅದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ.
ಈ CAA NRC ತರಬಾರ್ದು ಅಂತೇಳಿ ಬೊಬ್ಬೆ ಹೊಡೆದ್ರಲ್ಲ, ಅವ್ರಿಗೇನು ಹೇಳ್ತೀರಿ?
ಅವ್ರಿಗೆ ಹೇಳ್ಬೇಕಂದ್ರೆ, ಇವಾಗ ಕಳ್ಳನಿಗೆ ಒಳ್ಳೆ ಮಾತು ಹೇಳಿದ್ರೆ ಅವನು ಒಪ್ಕೊಳ್ತಾನ? ಅವನು ಒಪ್ಕೊಳ್ಳಲ್ಲ. ಅವನಿಗೆ ಬೇಕಾಗಿರೋದು ಅಲ್ಲಿ ಕದಿಬೇಕು. ಅಂಥವ್ರಿಗೆ ನಾವು ಏನೇ ಒಳ್ಳೆ ವಿಷಯ ಹೇಳಿದ್ರೆ ಅವ್ರ ಕಿವಿಗೆ ಹೋಗಲ್ಲ. ಈ ಉಚಿತ ಅನ್ನೋದೇ ನನ್ಗೆ ಗೊತ್ತಿರೋ ಮಟ್ಟಕ್ಕೆ ಇದು ಕಾಂಗ್ರೆಸ್ ಪೀರಿಯಡಲ್ಲಿ ತುಂಬ ಬರುತ್ತೆ. ನೀವು ನೋಟ್ ಮಾಡಿ, ಕಾಂಗ್ರೆಸ್ ಪೀರಿಯಡ್ ಯಾವಾಗೆಲ್ಲ ಬರ್ತಾ ಇದೆಯೋ ಆವಾಗ ಫ್ರೀ ಅನ್ನೋದು ಅವರೇ ಕೊಡ್ತಾರೆ. ಅದು ಅದರಲ್ಲಿ 50% ಫ್ರೀ ಅಲ್ಲ, 100% ಫ್ರೀ ಕೊಡ್ತಾರೆ. ಯಾಕೆಂದರೆ ನಾವು ಫ್ರೀಯಾಗಿ ಕೊಟ್ಟ ಮೇಲೆ ಜನಗಳಿಗೆ ಯೋಚನೆ ಆ ಕಡೆ ಈ ಕಡೆ ಎಲ್ಲಿಗೆ ಹೋಗಲ್ಲ. ಅದು ಯಾವಾಗ ಬರುತ್ತೆ, ಅದು ಯಾವಾಗ ನಮ್ಮ ಕೈಗೆ ಬಂದು ಸೇರಿಕೊಳ್ಳುತ್ತೆ ಅನ್ನೋದೇ ಅವ್ರಿಗೆ ಅದೇ ಒಂದು ಟೆನ್ಷನ್ ಇರುತ್ತೆ. ಅದರಲ್ಲೇ ಇವರು 3 ವರ್ಷ ಕಳೆದಾಗ್ಬಿಡ್ತಾರೆ. ಇನ್ನು 2 ವರ್ಷದಲ್ಲಿ ಅದನ್ನು ಅಲ್ಪ ಸ್ವಲ್ಪ ಕೊಟ್ಬಿಟ್ಟು ನಾವು ಕೊಟ್ಟಿದ್ದೀವಿ, ನಾವು ಮಾಡಿದ್ದೀವಿ, ನಾವು ಹೇಳ್ದಂಗೆಲ್ಲ ನಿಮಗೆ ಮಾಡಿದ್ದೀವಿ ಅಂತ ಅಷ್ಟು ಮಟ್ಟಕ್ಕೆ ಜನಗಳು ಯೋಚನೆ ಮಾಡಲ್ಲ. ಏ ಇಲ್ಲಪ್ಪ, ಅವ್ನು ಹೇಳ್ದಲ್ವಾ, ಮಾಡಿಕೊಟ್ನಲ್ಲ, ಅವನಿಗೆ ಓಟ್ ಹಾಕೋಣ ಅಂದ್ಬಿಟ್ಟು ಓಟ್ ಹಾಕ್ಬಿಡ್ತಾರೆ. 75 ವರ್ಷ ಆಗಿದೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿ. ಇದರಲ್ಲಿ 60 ವರ್ಷ ಆಲ್ಮೋಸ್ಟು ಕಾಂಗ್ರೆಸ್ ಅವರು ಆಳಿದ್ದಾರೆ.
ಕಾಂಗ್ರೆಸ್.
ಇದರಲ್ಲಿ ನೀವು ನೋಡ್ತಾ ಬನ್ನಿ, ಈ ಫ್ರೀಗಳು ಕೊಟ್ಟು ಕೊಟ್ಟು ಕೊಟ್ಟೇ ಜನಗಳಿಗೆ ಯೋಚನೆ ಬೇರೆ ಕಡೆ ಯಾವುದೇ ಯೋಚನೆ ಮಾಡಬಾರ್ದು. ಫ್ರೀ ಕೊಟ್ಟರೆ ಯಾರಿಗೂ ಯೋಚನೆ ಬರಲ್ಲ, ಯೋಚನೆ ಮಾಡೋಕ್ಕೆ ಶಕ್ತಿ ಇರಲ್ಲ. ತಿನ್ನಬೇಕು, ಉಣ್ಬೇಕು, ಮಲ್ಕೋಬೇಕು ಅಂತಲೇ ಇದ್ಬಿಡ್ತಾರೆ. ಆ ಥರ ಜನಗಳನ್ನ ಮಾಡಿಬಿಟ್ರೆ ಮುಂದಕ್ಕೆ ನಾವು ಹೇಳ್ದಂಗೆ ಅವ್ರು ನಮಗೆ ಓಟ್ ಹಾಕ್ಬಿಡ್ತಾನಂತನೂ ಅವ್ರದ್ದು ಉದ್ದೇಶ. ಹಂಗಾಗಿನೇ ಫ್ರೀ ಅನ್ನೋ ಕಾನೂನನ್ನ ತೊಗೊಂಡು ಬರ್ತಾರೆ ಒಳಗೆ. ಇವಾಗ ಅವಶ್ಯಕತೆ ಇತ್ತಾ ಫ್ರೀ ಬಸ್ಸು ಮತ್ತು 200 ಯೂನಿಟ್ ಕರೆಂಟು ಮತ್ತು 2000 ರೂಪಾಯಿ ಹಣ ಇದೆಲ್ಲ ಬೇಕಾಗಿತ್ತಾ? ಯಾರ ಕೈಯಲ್ಲಿ ದುಡಿಯೋಕ್ಕಾಗಲ್ವಾ? ಹಂಗಾಗಿ ಇವಾಗ ನೋಡಿ, ಫ್ರೀ ಬಸ್ ಬಿಟ್ಟು ಏನು ಮೊನ್ನೆನೋ ಏನೋ ಹೆಂಗಸ್ರುಗಳು ಬಸ್ಸಲ್ಲಿ ಚಪ್ಪಲಿ ತೊಗೊಂಡು ಹೊಡ್ಕೊಬಿಟ್ರು. ಇದು ಮುಂದೆ ದುಡ್ಡು ಕೊಟ್ಟು ಹೋಗೋವಾಗ ಈ ಥರ ಎಲ್ಲ ನಡೀತಾ ಇತ್ತಾ? ಇರಲಿಲ್ಲ. ಇವಾಗ ಫ್ರೀ ಅನ್ನೋದೇ ನಂದು ಫ್ರೀ, ನಿಂದು ಫ್ರೀ, ನಂದು ಅಪ್ಪ ನಮ್ಮ ಅಪ್ಪಂದು ಬಸ್ಸು, ನಿಮ್ಮ ಅಪ್ಪಂದು ಬಸ್ ಅಂತ ಓಡ್ಕೊಳ್ತಾ ಇದ್ದಾರೆ. ಈ ಫ್ರೀ ಕೊಟ್ಟಿರೋದ್ರಿಂದನೇ ಈ ಪ್ರಾಬ್ಲಮ್ಗಳು, ಇಲ್ಲಾಂದರೆ ಅದೆಲ್ಲ ನಡೀತಾ ಇರಲಿಲ್ಲ.
ಹಣೆ ಬರ.
ಫ್ರೀ ಅನ್ನೋದು ನನ್ನ ಪ್ರಕಾರ ಝೀರೋ, ಬೇಡದೇವರ ಒಂದು ವಿಷಯ. ಇಲ್ಲಿ ಅಮ್ಮಮ್ಮ ಅಂದರೆ ಬಡವರು ಅಂತ ನೋಡಿದ್ರೆ ಒಂದು 100%ಅಲ್ಲಿ 20% ಇರ್ತಾರ. ಅವ್ರು ಯಾರಂತ ನೋಡಿ ಅವ್ರಿಗೆ ಬೇಕಾದ್ರೂ ಕೊಡಿ, ಅವ್ರಿಗಾದ್ರೂ ಯೂಸ್ಫುಲ್ ಆಗುತ್ತೆ. ಎಲ್ರೂ ಕೊಟ್ಟು ಎಲ್ರೂ ಸೋಂಬೇರಿ ಮಾಡ್ತಾರಲ್ವಾ. ಈ ಉಚಿತ ಅನ್ನೋದು ನನ್ನ ಪ್ರಕಾರ ಝೀರೋ. ಇದನ್ನು ನಂಬ್ಕೊಂಡು ಓಟ್ ಹಾಕಿದಾರಲ್ವ ನಮ್ಮ ಕರ್ನಾಟಕ ಜನಗಳು, ಅವರು ಈ 5 ವರ್ಷ ಅನುಭವಿಸೋದ್ರಲ್ಲಿ ಏನು ತಪ್ಪಿಲ್ಲ, ಅನುಭವಿಸ್ಲಿ. ನಮ್ಮ ಹಿಂದೂಗಳ ದುಡ್ಡು ಅಂದರೆ ಎಲ್ಲಿಂದ ಬರುತ್ತೆ ನಮ್ಮ ಹಿಂದೂಗಳಿಗೆ? ನಾವು ದೇವಸ್ಥಾನದಲ್ಲಿ ಹಾಕ್ತೀವಲ್ಲ ಉಂಡಿಗೆ, ಆ ದುಡ್ಡೆಲ್ಲ ತೊಗೊಂಡೋಗಿ ಕೊಡ್ತಾರೆ.
ಆಗ್ತವಲ್ಲ ಉಂಡಿ. ಹೌದು,
ಫಸ್ಟು ನಮ್ಮ ಹಿಂದೂಗಳು ದೇವಸ್ಥಾನಕ್ಕೆ ಹೋಗಿ ಹುಂಡಿಯಲ್ಲಿ ಹಾಕೋದಕ್ಕಿಂತ ಆಚೆ ಭಿಕ್ಷೆ ಬೇಡ್ತಾರಲ್ವ, ಅಂಥವ್ರಿಗೆ ಒಂದು ಇಬ್ಬರು ಮೂವರಿಗೆ ಅನ್ನ ಇಸ್ಕೊಟ್ಬಿಟ್ಟು ಹೋದರೆ ಒಳ್ಳೆಯದು.
ಅವ್ರಿಗೆ
ಪುಣ್ಯ ಖಂಡಿತ ಖಂಡಿತ ಪುಣ್ಯ ಬರುತ್ತೆ.
ಅರ್ಚಕರಿಗೆ ಕೊಟ್ಟು, ಅರ್ಚಕರಿಗೆ ಕೊಟ್ಟು.
ಅರ್ಚಕರಿಗೆ ಏನೋ ಒಂದು 50 ರೂಪಾಯಿ ಹಾಕಿ ಅವ್ರ ತಟ್ಟಿಗೆ ಹಾಕಿ, ನೀವು ಉಂಡಿಗೆ ಹಾಕಬೇಡಿ. ನಾನು ಇವಾಗೆಲ್ಲ ದೇವಸ್ಥಾನ ಹೋದರೆ ಹಾಗೆ ಮಾಡ್ತಾಯಿದ್ದೀನಿ. ಗೊತ್ತಾಯಿತು ನಮ್ಮ ದುಡ್ಡು ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾದ್ಮೇಲೆ ನಾವು ಮಾಡೋದು ನಮ್ಮ ತಪ್ಪು, ಅವ್ರದ್ದಿಲ್ಲ ತಪ್ಪು, ನಮ್ಮದು.
ಹೌದು ಹೌದು,
ನಾವು
ದೇವಸ್ಥಾನ ಉದ್ಧಾರ ಆಗಲ್ಲ.
ದುಡ್ಡು ಕೊಟ್ಟ ಮೇಲೆ ತಾನೇ ಅವರು ದುಡ್ಡನ್ನ ತಗೊಂಡೋಗಿ ಕೊಡ್ತಾರೆ. ನಾವು ಕೊಟ್ಟಿಲ್ಲ ಅಂದರೆ ಎಲ್ಲಿ ತಗೊಂಡು ಹೋಗ್ತಾರೆ? ಇದನ್ನು ನಮ್ಮ ಜನಗಳು ಯೋಚನೆ ಮಾಡಬೇಕು.
ಮಾಡಬೇಕು, ಅರ್ಥ ಮಾಡ.
ಒಂದು ಒಳ್ಳೆಯ ಶಕ್ತಿ ಇರೋವಾಗ ಒಂದು ಕೆಟ್ಟ ಶಕ್ತಿ ಇರುತ್ತೆ. ಅವರೆಲ್ಲ ಕೆಟ್ಟವರು ಇರಲಿ, ಬಿಟ್ಟಾಕಿ ಹಂಗೆ ಬಿಟ್ಬಿಡಿ, ಅದು ನಾವು ಅದು ತಲೆಗೆ ಹಾಕ್ಕೋಬಾರ್ದು. ಆದರೆ ಈ 2024ರಲ್ಲಿ ಸ್ವಲ್ಪ ಅವ್ರಿಗೆ ಬುದ್ಧಿಯಲ್ಲಿ ಸ್ವಲ್ಪ ಏನಾದರೂ ಇದ್ದೇ ನಾವು ಮಾಡ್ತೀವಿ ಅಂತ ಇದ್ದರೆ ನಮ್ಮ ಮೋದಿಜಿಗೆ ಓಟ್ ಹಾಕಿ 2024ರಲ್ಲಿ ಅವ್ರನ್ನ ಕೂರಿಸಿದ್ರೆ ನಮ್ಮ ಇಂಡಿಯಾ ಇನ್ನೂ ಬೆಳೆಯುತ್ತೆ, 100% ಇನ್ನೂ ಸ್ಟ್ರಾಂಗಾಗಿ ಬೆಳೆಯುತ್ತೆ. ಅದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. 2024ರಲ್ಲಿ ನಮ್ಮ ಶಕ್ತಿ ಏನೋದಂತ ತೋರಿಸ್ಬೇಕಂದ್ರೆ ನಮ್ಮ ಮೋದಿಜಿಗೆ ಓಟ್ ಹಾಕಬೇಕು, ಅವ್ರನ್ನ ಗೆಲ್ಲಿಸ್ಬೇಕು. 100% ಅವ್ರನ್ನ ಗೆಲ್ಲಿಸ್ಲೇಬೇಕು ಸರ್. ಇಲ್ಲ ಅಂದರೆ ನಮ್ಮ ದೇಶ ನಾಶ. ಮೋದಿಜಿ ಕೈ ಬಿಟ್ಟು ಬೇರೆಯವ್ರ ಕೈಗೆ ಹೋದರೆ ನಮ್ಮ ದೇಶ ನಾಶ.